ಕುದಿಯುತ್ತಿರೋ ನೀರಿಗೆ ಜೀರಿಗೆ ರೈಸು, ಚಿಕನ್ ಹೀಟು, ಪಾಲಕ್ ಕೋಲ್ಡು ಎರಡು ಮಿಕ್ಸ್ ಆದರೆ ಧಮಾಕ. ಹಾಯ್ ಗೈಸ್, ಇವತ್ತು ನಾವು ಮಾಡ್ತಿರೋದು ಅಕ್ಕು ಚಿಕನ್ ದಮ್ ಬಿರಿಯಾನಿ. ಅದನ್ನು ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೆ ಬೇಕಾಗಿರೋ ಐಟಮ್ಸು ತೋರಿಸ್ತೀನಿ ಬನ್ನಿ, ಏನೇನು ಬೇಕಂತ. ಕಾಲು ಕೆ ಜಿ ಶುಂಠಿ, ಕಾಲು ಕೆ ಜಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಒಂದೂವರೆ ಕೆ ಜಿ ಈರುಳ್ಳಿ ನೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಐವತ್ತು ಗ್ರಾಮ್ ಗರಂ ಮಸಾಲ ತೊಗೊಂಡಿದ್ದೀನಿ. ಆಮೇಲೆ ಬಿರಿಯಾನಿ ಪೌಡ್ರು ನೂರು ಗ್ರಾಮ್ ತೊಗೊಂಡಿದ್ದೀನಿ. ಅರ್ಶಿನ ಪುಡಿ ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಪಲಾವ್ ಎಲೆ ಮತ್ತು ಚಕ್ಕೆ ಏಲಕ್ಕಿ ಲವಂಗ ಮಿಕ್ಸ್ ಇರುತ್ತಲ್ವ, ಆ ಪ್ಯಾಕೆಟ್ ಒಂದು ತೊಗೊಂಡಿದ್ದೀನಿ. ಮೊಸರು ಅರ್ಧ ಲೀಟ್ರ್ ಸಾಕು, ಒಂದು ಲೀಟ್ರ್ ಇದೆ, ಅರ್ಧ ಲೀಟ್ರ್ ಮೊಸರು. ಆಮೇಲೆ ಅರ್ಧ ಕೆ ಜಿ ಟೊಮೊಟೊ ತೊಗೊಂಡಿದ್ದೀನಿ. ಮೂರು ಕೆ ಜಿ ಚಿಕನ್ ಇದೆ. ಆಮೇಲೆ ಮತ್ತೆ ಕಲ್ಲುಪ್ಪು ತೊಗೊಂಡಿದ್ದೀನಿ. ಕಲ್ಲುಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋಣ. ಈ ಬಿರಿಯಾನಿಗೆ ಮೇಯ್ನ್ ಅಟ್ರಾಕ್ಷನ್ ಬಂದು ಪಾಲಕ್ ಸೊಪ್ಪು. ನಾವು ಅದನ್ನು ಪಾಲಕ್ ಸೊಪ್ಪು ಒಂದು ಕಟ್ಟು ಹಾಕೊಂಡಿದ್ದೀನಿ. ಮೂರು ಕೆ ಜಿ ಚಿಕನ್ಗೆ ಒಂದು ಕಟ್ಟು ಪಾಲಕ್ ಹಾಕೊಂಡಿದ್ದೀನಿ. ಅದನ್ನು ರುಬ್ಕೊಂಡಿದ್ದೀನಿ ಸೇಮ್ ಅದೇ ಥರನೇ. ಬನ್ನಿ, ಹಾಗೆ ರೈಸು, ಜೀರಾ ರೈಸು ಮೂರು ಕೆ ಜಿ ತೊಗೊಂಡಿದ್ದೀನಿ. ಅದನ್ನು ಇಪ್ಪತ್ತು ನಿಮಿಷ ಆಯಿತು ನೆನೆಸಿದ್ದೀನಿ. ಆಮೇಲೆ ಬಿರಿಯಾನಿ ಮಾಡುವಾಗ ಅದನ್ನು ಫಿಲ್ಟರ್ ಮಾಡಿ ರೈಸ್ ಹಾಕೊಳ್ಳೋಣ. ನೋಡಿ, ಈ ಬಿರಿಯಾನಿಗೆ ಇಷ್ಟೇ ಮಸಾಲ, ಇಷ್ಟೇ ಐಟಮ್ಸ್ ಬೇಕಾಗಿರೋದು. ಇನ್ನೇನು ಎಕ್ಸ್ಟ್ರಾ ಏನು ಬೇಡ. ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು ಅದೇ ಅಂಥದ್ದೇನೂ ಬೇಡ. ಬಿರಿಯಾನಿ ಪೌಡ್ರು, ಗರಂ ಮಸಾಲ ಮತ್ತು ಚ ಅರಿಶಿನ ಪುಡಿ ಅಷ್ಟೇ, ಇನ್ನೇನು ಬೇಡ. ಬನ್ನಿ ಮಾಡೋದು ಹೆಂಗಂತ ನೋಡೋಣ. ನೋಡಿ, ಇವಾಗ ಪಾತ್ರ ಬಿಸಿಯಾಗಿದೆ, ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಒಂದು ಲೀಟ್ರ್ ಬೇಕಾಗಿಲ್ಲ, ಒಂದು ಕಾಲು ಕಾಲು ಲೀಟ್ರ್ ಅಷ್ಟು ಉಳಿಸಿದ್ದೀನಿ. ಬೇಕಾದರೆ ಆಮೇಲೆ ಹಾಕೊಳ್ಳೋಣ ಮೇಲ್ಗಡೆ. ಇವಾಗ ಎಣ್ಣೆ ಬಿಸಿಯಾಗಿದೆ. ಇವಾಗ ಪಲಾವ್ ಎಲೆ, ಚಕ್ಕೆ ಏಲಕ್ಕಿ ಲವಂಗ ಮಿಕ್ಸ್ ಪ್ಯಾಕೆಟ್ ಇದೆಯಲ್ಲ, ಅದು ಓಪನ್ ಮಾಡಿ ಹಾಕೊಳ್ಳೋಣ. ಚಕ್ಕೆ ಏಲಕ್ಕಿ ಲವಂಗ ಮಿಕ್ಸ್ ಪ್ಯಾಕೆಟು ಅದನ್ನು ಹಾಕೊಳ್ಳೋಣ. ಇವಾಗ ಪಲಾವ್ ಎಲೆ, ಚಕ್ಕೆ ಲವಂಗ ಎಲ್ಲ ಫ್ರೈ ಆಯಿತು. ಇವಾಗ ಕಟ್ ಮಾಡಿ ಈರುಳ್ಳಿ ಹಾಕೊಳ್ಳೋಣ. ಇದಕ್ಕೆ ಈರುಳ್ಳಿ ತುಂಬ ಚೆನ್ನಾಗಿ ಫ್ರೈ ಆಗ್ಬೇಕು ಮಾತ್ರ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಕಲ್ಲುಪ್ಪು ಸ್ವಲ್ಪ ಸಾಕು, ಜಾಸ್ತಿ ಆಮೇಲೆ ಬೇಕಾದ್ರೆ ಹಾಕೊಳ್ಳೋಣ. ಎಷ್ಟು ಈರುಳ್ಳಿ ಫ್ರೈ ಆಗೋಕೆ ಉಪ್ಪು ಹಾಕೊಂಡ್ರೆ ಚೆನ್ನಾಗಿ ನೀರು ಬಿಡುತ್ತೆ, ಚೆನ್ನಾಗಿರುತ್ತೆ, ಫ್ರೈ ಆಗುತ್ತೆ. ಅಕ್ಕು ಸ್ಪೆಷಲ್ ಬಿರಿಯಾನಿ ಅಂದರೆ ಖಾರ ಕಡಿಮೆ ಇರುತ್ತೆ, ಪಾಲಕ್ ಸೊಪ್ಪು ಹಾಕ್ತೀವಲ್ಲ, ಪಾಲಕ್ ಫ್ಲೇವರ್ ಇರುತ್ತೆ, ನಿಮಗೆ ದೇಹಕ್ಕೆ ತುಂಬ ಒಳ್ಳೆಯದು. ಚಿಕನ್ ಹೀಟು, ಪಾಲಕ್ ಕೋಲ್ಡು ಎರಡು ಮಿಕ್ಸ್ ಆದರೆ ಧಮಾಕ. ಚಿಕ್ಕ ಮಕ್ಕಳು ತಿನ್ಬೋದು ಆರಾಮಾಗಿ. ಚಿಕ್ಕ ಮಕ್ಕಳಿಗೆ ಕೊಡೋಕೆ ಖಾರ ಇರಲ್ಲ ನೋಡಿ, ಪಾಲಕ್ ಸೊಪ್ಪು ಹಾಕಿ ಮಾಡಿರ್ತೀವಿ.
ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ, ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ಫಿಫ್ಟಿ ಪರ್ಸೆಂಟ್ ಫ್ರೈ ಆಗಿದೆ, ಇನ್ನೂ ಫಿಫ್ಟಿ ಪರ್ಸೆಂಟ್ ಫ್ರೈ ಆದರೆ ಸಾಕಾಗುತ್ತೆ. ಇವಾಗ ಈರುಳ್ಳಿ ಫ್ರೈ ಆಯಿತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಾಸ್ತಿ ಬೇಕು ಇದಕ್ಕೆ ಚಿಕನ್ಗೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಟೊಮೊಟೊ ಹಾಕೊಳ್ಳೋಣ. ನೋಡಿ, ನಮ್ಮ ವೀಡಿಯೋಸ್ ಎಲ್ಲ ನೋಡಿದ್ದೀರಾ, ತುಂಬ ನೋಡ್ತಿದ್ದೀರಾ. ಅದರಲ್ಲಿ ಯಾವುದ್ರಲ್ಲೂ ಮಸಾಲೆ ಜಾಸ್ತಿ ಹಾಕಲ್ಲ. ನಮ್ದು ಇವಾಗ ಬಿರಿಯಾನಿ ಮಾಡೋಕ್ಕೆ ಬರೀ ಗರಂ ಮಸಾಲೆ ಹಾಕ್ತಿರೋದಷ್ಟೇ, ಇನ್ನೇನು ಮಸಾಲೆ ಹಾಕ್ತಾಯಿಲ್ಲ. ಇವಾಗ ಟೊಮೊಟೊ ಫ್ರೈ ಆಗಿದೆ. ಇವಾಗ ರುಬ್ಕೊಂಡಿರೋದು ಪುದೀನ ಸೊಪ್ಪು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕೋಣ. ನೋಡಿ, ಇವಾಗ ಹಾಕಿರೋದು ಪಾಲಕ್ ಸೊಪ್ಪು, ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಅಷ್ಟನ್ನು ರುಬ್ಕೊಂಡಿದ್ದೀನಿ, ಅದು ಹಾಕ್ತಾಯಿದ್ದೀನಿ. ಪಾಲಕ್ ಸೊಪ್ಪು ಸ್ವಲ್ಪ ಜಾಸ್ತಿ ಇದೆ ಇದರಲ್ಲಿ. ನೋಡಿ, ಇದೆಲ್ಲ ಮಾಡ್ತಿರೋದು ಮೂರು ಕೆ ಜಿ ಚಿಕನ್ಗೆ, ಮೂರು ಕೆ ಜಿ ರೈಸ್ಗೆ. ಇಪ್ಪತ್ತು ಜನ ತಿನ್ಬೋದು ಬಿರಿಯಾನಿ. ಹಾಂ, ಇವಾಗ ಮಸಾಲೆ ಐಟಮ್ ಹಾಕೊಳ್ಳೋಣ. ಇವಾಗ ಪ ಪಾಲಕ್ ಸೊಪ್ಪು ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಮಸಾಲೆ ಹಾಕೊಳ್ಳೋಣ ಇವಾಗ ಬನ್ನಿ. ಗರಂ ಮಸಾಲ ಐವತ್ತು ಗ್ರಾಮ್ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಅಷ್ಟು ಪುಡಿ ಸ್ವಲ್ಪ ಹಾಕ್ಕೊತೀನಿ, ಒಂದು ಎರಡು ಚಮಚ ಸಾಕು. ಬಿರಿಯಾನಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ, ನೂರು ಗ್ರಾಮ್ ಬಿರಿಯಾನಿ ಪೌಡ್ರ್ ಹಾಕ್ತಾಯಿದ್ದೀನಿ. ನಾವು ಅಂಗಡಿಲಿ ತರ್ತೀವಲ್ಲ ಬಿರಿಯಾನಿ ಪೌಡ್ರು, ಅದರಲ್ಲೂ ಖಾರ ಇರುತ್ತೆ. ಅದಕ್ಕೆ ನಾವು ಖಾರ ನೋಡ್ಕೊಂಡು ಹಾಕಬೇಕು ಬಿರಿಯಾನಿ ಪೌಡ್ರು ಯೂಸ್ ಮಾಡೋದಾದರೆ. ಇವಾಗ ಮಸಾಲ ಚೆನ್ನಾಗಿ ಫ್ರೈ ಆಯಿತು. ಇವಾಗ ಮೊಸರು ಹಾಕೊಳ್ಳೋಣ. ನಂದಿನಿ ಮೊಸರು, ನಮ್ಮ ಕರ್ನಾಟಕ ಕರ್ನಾಟಕದ ಮೊಸರು ಇದು, ಕರ್ನಾಟಕ ಬ್ರ್ಯಾಂಡ್. ನೋಡಿ, ಇದರಲ್ಲಿ ಎಣ್ಣೆ ಕಮ್ಮಿ ಇದೆ. ಆಮೇಲೆ ತುಪ್ಪ ಹಾಕೋಬೇಕಲ್ಲ, ಆಮೇಲೆ ಸ್ವಲ್ಪ ತುಪ್ಪ ಹಾಕ್ಬಿಡೋಣ. ನಂದಿನಿ ತುಪ್ಪ ಹಾಕೋಣ, ಚೆನ್ನಾಗಿರುತ್ತೆ. ಮೊಸರು ಹಾಕಿ ಮಸಾಲೆ ಎಲ್ಲ ಫ್ರೈ ಆಗಿದೆ. ಇವಾಗ ಚಿಕನ್ ಹಾಕೊಳ್ಳೋಣ. ತೊಳೆದಿಟ್ಟಿರೋ ಚಿಕನು ಮೂರು ಕೆ ಜಿ ಇದೆ. ಚಿಕನ್ ಹಾಕೊಳ್ಳೋದು ಇವಾಗ. ಚಿಕನ್ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಚಿಕನ್ಗೆ ಪೀಸ್ಗೆ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ಉಪ್ಪು ಹಾಕೊಂಡು ಚೆನ್ನಾಗಿ ಹಾಗೆ ಫ್ರೈ ಆಗಲಿ. ಈಗ ಚಿಕನ್ ಹಾಕಿದ್ಮೇಲೆ ಉಪ್ಪು ಹಾಕೊಂಡೆ ಸ್ವಲ್ಪ. ಉಪ್ಪು ಹಾಕಿದ್ರೆ ಚೆನ್ನಾಗಿ ಉಪ್ಪು ಖಾರ ಚೆನ್ನಾಗಿ ಪೀಸ್ ಹಿಡಿಯುತ್ತೆ. ಹಿಂಗೆ ಫ್ರೈ ಆಗ್ತಾ ಇರಲಿ ಸ್ವಲ್ಪ ಮಸಾಲೆ ಜೊತೆಲಿ.
ನೋಡಿ, ಚಿಕನ್ ಇವಾಗ ಫಿಫ್ಟಿ ಪರ್ಸೆಂಟ್ ಫ್ರೈ ಆಗಿದೆ. ನೋಡಿ, ಚಿಕನ್ ಚೆನ್ನಾಗಿ ಫ್ರೈ ಆಗಿಬಿಟ್ಟು ಇವಾಗ ಎಲ್ಲ ಫುಲ್ ಎಣ್ಣೆ ಬಿಡ್ತಾ ಇದೆ. ನಾವು ಹಾಕಿರೋ ಎಣ್ಣೆ ಎಲ್ಲ ಬಿಟ್ಟಿದೆ. ಇವಾಗ ಚಿಕನ್ ಚೆನ್ನಾಗಿ ಫ್ರೈ ಫ್ರೈ ಆಗಿದೆ. ಉಪ್ಪು ಖಾರ ಚೆನ್ನಾಗಿ ಹಿಡಿದಿರುತ್ತೆ. ಇವಾಗ ಇದಕ್ಕೆ ನೀರು ಹಾಕೊಳ್ಳೋಣ. ಇವಾಗ ಚಿಕನ್ ಫ್ರೈ ಆಗಿದೆ. ಇವಾಗ ನೀರು ಹಾಕೊಳ್ಳೋಣ. ಮೂರು ಕೆ ಜಿ ಅಕ್ಕಿಗೆ ಐದು ಲೀಟ್ರ್ ನೀರು ಹಾಕ್ಕೊತ ಇದ್ದೀನಿ. ಯಾಕಂದರೆ ರೈಸು ನೆನೆಸ್ಕೊಂಡಿದ್ದೀನಲ್ಲ, ಅರ್ಧ ಗಂಟೆ ನೆನೆಸಿದ್ದೀನಲ್ಲ, ಅವಾಗ ನೀರು ಹಿಡಿದಿರುತ್ತೆ ಅಂತ ಇದ್ದೀನಿ. ಇವಾಗ ಹಾಕಿದ್ರೆ ಉಪ್ಪು ಖಾರ ನೋಡ್ಕೊಳ್ಳೋಣ. ಸೂಪರಾಗಿದೆ. ಇವಾಗ ಅಕ್ಕಿ ಹಾಕಿದ್ಮೇಲೆ ಫೈನಲ್ ಗೊತ್ತಾಗುತ್ತೆ ಟೇಸ್ಟು. ಇವಾಗ ನೀರು ಚೆನ್ನಾಗಿ ಕುದೀತಿದೆ. ಇವಾಗ ರೈ ನೆನೆಸಿರೋ ರೈಸ್ ಫಿಲ್ಟರ್ ಮಾಡ್ಕೊಂಡಿದ್ದೀನಲ್ಲ, ಆ ರೈಸ್ನ ಹಾಕೋಣ ಬನ್ನಿ. ಕುದಿಯುತ್ತಿರೋ ನೀರಿಗೆ ಜೀರಿಗೆ ರೈಸು, ಜೀರಾ ರೈಸ್ ಅಂತಾರೆ, ಈಗ ಜೀರಾ ಸಾಂಬಾರ್ ರೈಸ್ ಅಂತಾರೆ, ಅದು ಹಾಕೋಣ. ಇಷ್ಟೇ. ಇದು ಬೆಂದಮೇಲೆ ದಮ್ ಹಾಕ್ಬಿಟ್ರೆ biriyani ಫಿನಿಶ್. ರೈಸ್ ಹಾಕಿದ್ಮೇಲೆ ಸ್ವಲ್ಪ ಗ್ಯಾಸು ಸ್ಲೋ ಮಾಡ್ಕೊಳ್ಳಿ, ಜಾಸ್ತಿ ಸ್ಪೀಡ್ ಬೇಡ. ಯಾಕಂದರೆ ರೈಸು ಮತ್ತು ಚಿಕನ್ ಎರಡು ಚೆನ್ನಾಗಿ ಬೇಯಲಿ, ಒಳಗಡೆನೆ ಬೇಯಲಿ. ಇವಾಗ ಸೆವೆಂಟಿ ಪರ್ಸೆಂಟ್ ಆಯಿತು biriyani, ದಮ್ ಹಾಕ್ಬಿಡೋಣ. ಇವಾಗ ರೈಸು ಸೆವೆಂಟಿ ಪರ್ಸೆಂಟ್ ಬೆಂದಾಗಿದೆ. ಇವಾಗ ದಮ್ ಹಾಕ್ಬೇಕಲ್ವಾ, ಬನ್ನಿ ತುಪ್ಪ ಹಾಕೊಳ್ಳೋಣ ಮೇಲ್ಗಡೆ. ಒಳಗಡೆ ಒಂದು ಪ್ಲೇಟ್ ಮುಚ್ಕೊತೀನಿ. ಇವಾಗ ಒಳಗಡೆ ಒಂದು ಪ್ಲೇಟ್ ಮುಚ್ಚೋಣ ಚಿಕ್ಕದು. ಇವಾಗ ದಮ್ ಹಾಕ್ಬಿಡೋಣ ನೀಟಾಗಿ. ಬಾರಕ್ಕೆ ಒಂದು ಪಾತ್ರೆ ಇಟ್ಬಿಡೋಣ ಮೇಲ್ಗಡೆ. ಇವಾಗ ದಮ್ ಹಾಕೋಕ್ಕೆ ಮೇಲ್ಗಡೆ ಒಂದು ಪಾತ್ರೆಯಲ್ಲಿ ನೀರು ತುಂಬಿ ಇಟ್ಬಿಡೋಣ, ದಮ್ ಆಗ್ತಾ ಇರುತ್ತೆ. ಇಪ್ಪತ್ತು ನಿಮಿಷ ದಮ್ ಆಗಲಿ. ಇವಾಗ ದಮ್ ಹಾಕ್ಬಿಟ್ಟು ಇಪ್ಪತ್ತು ನಿಮಿಷ ಆಗಿದೆ. ಇವಾಗ ಪಕ್ಕ ರೆಡಿಯಾಗಿರುತ್ತೆ. ಬನ್ನಿ ಓಪನ್ ಮಾಡೋಣ, ದಮ್ ತೆಗೆಯೋಣ. ದಮ್ ತೆಗೆದ್ಬಿಟ್ರೆ ಇವಾಗ ದಮ್ ಓಪನ್ ಮಾಡ್ತಾಯಿದ್ದೀನಿ. ಘಮ ಘಮ ಅಂತ ಇದೆ ನೋಡಿ. ಇವಾಗ ಪಕ್ಕ ಅಕ್ಕು ಚಿಕನ್ ದಮ್ biriyani ರೆಡಿಯಾಗಿದೆ. ಬನ್ನಿ ಇವಾಗ ಬ್ಯಾಟಿಂಗ್ ಮಾಡೋಣ. ಅಕ್ಕು ಚಿಕನ್ ದಮ್ biriyani ಸ್ವಲ್ಪ ಮೊಸರು ಬಜ್ಜಿ ಹಾಕ್ಕೊಂಡು ತಿಂದು ನೋಡೋಣ ಹೆಂಗಿದೆ ಅಂತ. ಇನ್ನೊಂದು ಸರಿ ಸೂಪರಾಗಿದೆ, ಪಕ್ಕ ಟ್ರೈ ಮಾಡಿ. ಇಷ್ಟೇ ಮಸಾಲ, ಏನು ಬೇಡ. Thank you.